ಈ ಸೌತ್ ಇಂಡಿಯನ್ ಇದು ಬಿರಿಯಾನಿ ಅಂಗಡಿ ಓಪನ್ ಆಗೋದು ಮುಖ್ಯ
ಸದ್ಯಕ್ಕೆ ಯಾವುದು ಇಲ್ಲ ಅನ್ಸುತ್ತೆ. ಸೊ ಅದೇ ಪ್ರೈಮ್ ಲೊಕೇಶನಲ್ಲಿ ಆಗಿರೋದು, ಆ, ಎಲ್ರಿಗೂ ರುಚಿ ಸವಿಯೋದಕ್ಕೆ ಒಂದು ಒಳ್ಳೆ ಜಾಗದಲ್ಲಿ ಆಗಿರೋದು ಖುಷಿ ಆಕ್ಚುಲಿ.
ಸರ್. ನಿಮ್ಮ ಸಾಂಗು ಮೋಟಿವೇಶನ್ ಅಂತ ದುಬೈಯಲ್ಲಿ ಯಾರೋ ಹೇಳಿದ್ರು, ಅದು ನೋಡಿದ್ವಿ ವಿಡಿಯೋ.
ಹೌದು, ಎಸ್,
ಇವರು ಒಂದು ದೊಡ್ಡ ಮನೆ ಮೋಟಿವೇಶನ್ ಎಲ್ಲ ಮೋಟಿವೇಶನಿಂದ ಯುವಕರು ಈ ಥರ ಒಂದು ಹತ್ತೊಂಬತ್ತನೇ ಬ್ರಾಂಚ್ ಓಪನ್ ಮಾಡೋದ್ರಿಂದ ತುಂಬ ಕಷ್ಟನೇ.
ಎಕ್ಸಾಕ್ಟ್ಲಿ,
ಅದಕ್ಕೆ ಏನು ಹೇಳ್ತೀರಾ
ನಿಜ ಖುಷಿ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ಅದೇ ನಮ್ಮ ನಮ್ಮ ಏಜ್ನವರು ನಮಗೆ ಲೈಕ್ ಸಪೋರ್ಟ್ ಮಾಡ್ತಾರಲ್ಲ, ಹಾಗೇನೆ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು. ಸೊ ಒಂದು ಒಳ್ಳೆ ಒಳ್ಳೆ ಆ, ಒ- ಒಳ್ಳೆ ಬೆಳವಣಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ನಿಮ್ಗೆ ಬಿರಿಯಾನಿ ಇಷ್ಟನಾ?
ನಂಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ.
ಏನು ಇಷ್ಟ ಸರ್ ಬಿರಿಯಾನಿ?
ನನಗೆ ಬೆಳಗ್ಗೆ ದೋಸೆ ಇಷ್ಟ ಆಗುತ್ತೆ ಆ್ಯಂಡ್ ಬಿರಿಯಾನಿ ಕೂಡ ಇಷ್ಟ ಆಗುತ್ತೆ. ಬಿರಿಯಾನಿ ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ.
ದೊಣ್ಣೆ ಬಿರಿಯಾನಿ ಪ್ಯಾಲೇಸಲ್ಲಿ ನೀವು ಫಸ್ಟ್ ಟೈಮ್ ಯಾವತ್ತು ತಿಂದ್ರಿ, ಹೆಂಗೆ?
ನಾನು ನನ್ಗೆ ಗೊತ್ತಿರೋ ಪ್ರಕಾರ ನಾನು ಹರೀಶ್ ಜೊತೆ ಯಾವಾಗೋ ಹೋಗಿ ಒಂದ್ಸರಿ ಟೇಸ್ಟ್ ಮಾಡಿದ್ದೀನಿ. ಬನಶಂಕರಿ ಹತ್ರ ಇರೋದು ಅನ್ಸುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಆಬ್ವಿಯಸ್ಲಿ ಇವತ್ತು ಟೇಸ್ಟ್ ಮಾಡ್ತೀನಿ.
ಸರ್, ನೀವು ರ್ಯಾಪರ್ ಸ್ಟೈಲಲ್ಲಿ ಅವ್ರಿಗೆ ವಿಶ್ ಮಾಡಂಗಿಲ್ಲ ಸರ್. ನಾರ್ಮಲ್ ಅವರು ನಾರ್ಮಲ್ ಆಗಿ ವಿಶ್ ಮಾಡ್ತಾರೆ. ಈಗ ಆ್ಯಸ್ ಎ ರ್ಯಾಪರ್ ಆಗಿ ನೀವು ರ್ಯಾಪರ್ ಸ್ಟೈಲಲ್ಲಿ ಅವ್ರಿಗೆ ವಿಶ್ ಮಾಡ್ತಾರೆ.
ಆ ಥರ ರ್ಯಾಪರ್ ಸ್ಟೈಲಲ್ಲಿ ವಿಶ್ ಮಾಡ್ಬೇಕಂದ್ರೆ, ಯೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ರಾಹುಲ್ ಡಿಟ್ಟೋ. ಇವತ್ತು ನಾನು ಬಂದಿದ್ದೀನಿ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್ಗೆ. ಆ್ಯಂಡ್ ಸಚಿನ್ ಗೌಡ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಹೊಸದಾಗಿ ಓಪನ್ ಆಗಿರೋ ಬ್ರಾಂಚ್ ದೊಣ್ಣೆ ಬಿರಿಯಾನಿ ಪ್ಯಾಲೇಸ್, ಅವರಿಗೆ ಒಳ್ಳೇದಾಗಲಿ. ಆ್ಯಂಡ್ ಇದು ಅಷ್ಟೇ, ಹೋಟೆಲ್ ಕೂಡ ಸಕ್ಸಸ್ಫುಲ್ ಆಗಲಿ ಅನ್ನೋದನ್ನ ಅನ್ಕೋತಾ ಇದ್ದೀನಿ ಅಷ್ಟೇ.
ಸರ್ ನೆಕ್ಸ್ಟ್ ಯಾವ projects?
Projects probably next month ರಿಲೀಸ್ಗಿದೆ, ಕೆಲಸ ನಡೀತಾ ಇದೆ. ಸದ್ಯಕ್ಕೆ ಶೋಸಲ್ಲಿ ಬ್ಯುಸಿ ಆಗಿದ್ದೀನಿ.
ನಿಮ್ದು ಆಲ್ಬಮ್ ಸಾಂಗ್ಗಳು ಯಾವತ್ತು ಬರೋದು?
ಅದೇ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ರಿಲೀಸ್ಗಿದೆ. ಯಾವ್ದು ಹೇಳಿ?
ಹೇಳಿದ್ರಲ್ಲ ಸರ್.
ಹಾಂ, next month next month release. Album ಅಂದರೆ ನಾನು ರೆಕಾರ್ಡ್ ಲೇಬಲ್ ಸೈನ್ ಆಗಿದ್ದೀನಿ. ಪ್ರಾಬ್ಲಿ ಅದೆಲ್ಲ ಮುಗಿದ ಮೇಲೆ ಆಲ್ಬಮ್ಗೆ ಪ್ಲಾನ್ಸ್. ಕರೆಕ್ಟ್ ಕರೆಕ್ಟ್ ಪಾಯಿಂಟ್ ಆಗಿದೆ. ಆಲ್ಬಮ್ಸ್ ಬೇರೆ, ಸಾಂಗ್ ಬೇರೆ, ಸಿಂಗಲ್ ಬೇರೆ. ಎಸ್,
ಹತ್ತೊಂಬತ್ತನೇ ಬ್ರಾಂಚ್ ಹೇಗೆ ಅನಿಸ್ತು ಸರ್ ಎಲ್ಲ?
ಚೆನ್ನಾಗಿದೆ, ಚಿಕ್ಕದಾಗಿದ್ರು ಚೊಕ್ಕದಾಗಿದೆ. ಆ್ಯಂಡ್ ಎಸ್ಪೆಷಲಿ ಹೇಳ್ಬೇಕಂದ್ರೆ ಅದೇ ಪ್ರೈಮ್ ಲೊಕೇಶನಲ್ಲಿ ಇರೋದು, it's good actually, super ಆಗಿದೆ.
ಸರ್, ಒಂದು ಎರಡು ಲೈನ್ ಹಾಡ್ಬೋದಾ?
ಯಾವ್ದು ನನ್ನ ಫೇವ್ರೇಟ್?
ನಿಮ್ಮ ಫೇವ್ರೇಟ್?
ನನಗೆ ರಾಕಿ ಭಾಯ್ ಫೇವ್ರೇಟ್ ಆ್ಯಕ್ಚುಲಿ. ಅದೇ ಹೇಳ್ತೀನಿ. ಪ್ರತಿಗಲ್ಲಿಯಲ್ಲೂ ಕಾಲು ಮಡಗುವೆ ಏರಿಯಾ ಪೂರ್ತಿ ನನ್ನದೇ, ಸಿಡಿಮಿಡಿಯುವ ಸಡೆಗಳಿಗೆ ಹೆದರೋದಿಲ್ಲ ನನ್ನದೇ, ತಡಿ ತಡಿ ಅಂತ ತಡೆದರು ಒಂದು ನಿಮಿಷ ಸುಮ್ಮನೆ ನಿಲ್ಲದೆ, ಅಡ್ಡ ಸಿಗೋರನ್ನ ಲೆಕ್ಕಕ್ಕಿಲ್ಲದಂಗೆ ಅಟ್ಟ ಆಡ್ಸ್ಕೊಂಡು ಗುಮ್ಮದೆ. ಬಿರಿಯಾನಿ ತಿನ್ನೋದಕ್ಕೀಗ ನಾವು ಅದೇ ಜೋಶಲ್ಲಿ ಬಂದಿದ್ದೀವಿ.
ಸೂಪರ್.
ಪ್ರತಿ ಗಲ್ಲಿಯಲ್ಲೂ ಪ್ರತಿ ಗಲ್ಲಿಯಲ್ಲೂ ಬಿರಿಯಾನಿ ಪ್ಯಾಲೇಸ್ ಈಗ, ದೊಣ್ಣೆ ಬಿರಿಯಾನಿ ಪ್ಯಾಲೇಸ್.
ಆ ಗೋಲಿ ಸೋಡಾ ನೀವೇ ಹೊಡೆದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
Yes yes definitely.
S, ಆಯ್ತು, ಖುಷಿ ಅನ್ಸುತ್ತೆ. ಅವರು ಪಾಪ ಡೈರೆಕ್ಟಾಗಿ ಮೀಟ್ ಮಾಡೋಕೆ ಕರೆದಿರಲ್ಲ, ಹಂಗೆ ಅವ್ರ ಥ್ರೂ ಅವ್ರ ಫ್ರೆಂಡ್ ಥ್ರೂ ಫೋನ್ ಮಾಡಿ ಇದು ಮಾಡಿದಾಗ ಅಷ್ಟು ಪ್ರೀತಿಯಿಂದ ನಮ್ಮಂಥ ಯಂಗ್ಸ್ಟರ್ಸ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಹತ್ತೊಂಬತ್ತನೇ ಬ್ರಾಂಚು ಫಸ್ಟ್ ಟೈಮು ಒಂದು ಲೇಡಿ ಫ್ರಾಂಚೈಸ್ ತಗೊಂಡಿದ್ದಾರೆ, ಅದು ಇನ್ನೂ ಖುಷಿ ಇದೆ. ಇವಾಗಿನ ಹೆಣ್ಮಕ್ಳು ಎಲ್ಲೂ ಆಚೆ ಬರಲ್ಲ, ಆಮೇಲೆ ಇರೋರು ಎಲ್ಲ ಊರ್ ಬಿಟ್ಟು ದೇಶ ಬಿಟ್ಟು ಬೇರೆ ಕಡೆ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವ್ರು ಇಲ್ಲೇ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಇಂಜಿನಿಯರ್ ಕೂಡ ಓದ್ಬಿಟ್ಟು ಇಲ್ಲಿ ಫುಡ್ ಇಂಡಸ್ಟ್ರಿಗೆ ಬರ್ತಾ ಇರೋದು, ಹೆಣ್ಮಕ್ಳು ಬರ್ತಾ ಇರೋದು ನಮ್ಗೆ ಇನ್ನೂ ಖುಷಿ.
ಎಸ್, ಅಪ್ರಿಷಿಯೇಟ್
ಅದು ಅಪ್ರಿಷಿಯೇಟ್ ಮಾಡಲೇಬೇಕು. ತುಂಬ ಜನ ನಾನು ನೋಡ್ದಂಗೆ ಆಲ್ಮೋಸ್ಟ್ ಎಲ್ಲ ಓದ್ಬಿಟ್ಟು ಎಲ್ಲ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ, ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಏನು ಕೆಲಸ ಮಾಡ್ತಾರೋ ಅನ್ನೋ ಅವರಿಗೆ ಗೊತ್ತಿರಲ್ಲ.
ಬೇರೆ. ಹೌದು,
ಬಟ್ ನಮ್ಮ ದೇಶಕ್ಕೆ ಏನು ಒಂದು ಸ್ವಲ್ಪನೂ ಒಂದು ಸಮ್ ಪರ್ಸೆಂಟ್ ಅವ್ರ ಕೊಡುಗೆ ಏನೂ ಇರಲ್ಲ ಅವ್ರದ್ದು.
ಕೊಡುಗೆ
ಅಂಥದ್ರಲ್ಲಿ ಇವರು ಇಲ್ಲಿ ಬಂದು ಇಷ್ಟು ಖುಷಿಯಿಂದ ಫುಡ್ ಅನ್ನ ಹಾಕೋದಿದೆಯಲ್ಲ, ಅದಕ್ಕಿಂತ ಒಳ್ಳೆ ಕೆಲಸ ಯಾವುದು ಇಲ್ಲ ಪ್ರಪಂಚದಲ್ಲಿ ನನ್ಗೆ ಗೊತ್ತಿರಂಗೆ.
ನಿಜ. ಎಸ್ ಬ್ರೋ.
ಶ್ರೇಷ್ಠವಾದ ಬಿಸ್ನೆಸ್ಸೇ ಬಿಸ್ನೆಸ್ ಇಲ್ಲಿ ಹೋಟೆಲ್ ಬಿಸ್ನೆಸ್ಸು ಅಂತ ನಮ್ಮ ದೊಡ್ಡವ್ರು ನಮ್ಗೆ ಹೇಳಿದ್ರು. ಅದೇ ಥರ ಅವರಿಗೂ ನಾವು ಹೇಳಿ ಸರ್ವ್ ಮಾಡ್ತಾ ಇದ್ವಿ, ಒಳ್ಳೆ ರೀತಿಲಿ ಸರ್ವ್ ಮಾಡಲಿ ಅಂತ ಹೇಳಿ ಹೇಳ್ತೀನಿ ಅಷ್ಟೇ.
ಇಲ್ಲ ಸರ್, ನೀವು ಚಿತ್ರರಂಗದ ಬೆಳವಣಿಗೆ ಬಗ್ಗೆ ಏನಾರು ಹೇಳೋದಾದ್ರೆ?
ಯಾವ್ದು ಹೇಳಿ?
ಕನ್ನಡ ಚಿತ್ರರಂಗ.
ನಾವು ಅದಕ್ಕಿಂತ ಒಂದು ಸ್ವಲ್ಪ ದೂರನೇ, ನಮ್ದು ಮ್ಯೂಸಿಕ್ ಅಷ್ಟೇ, ಅದ್ರ ಬಗ್ಗೆ ನೋ ಕಮೆಂಟ್ಸ್.
ಅಲ್ಲ, ನೀವು ಸಾಂಗ್ಸ್ ಮಾಡಿದ್ದೀರಾ, ಅದಕ್ಕೋಸ್ಕರ.
ಆ ಸಾಂಗ್ಸ್ ಮಾಡಿದೀವಿ, ಬಟ್ ಅದೇ ಏನು ಹೇಳ್ತಾರೆ, ಸದ್ಯಕ್ಕೆ ಪ್ರೊಮೋ ಸಾಂಗ್ಸ್ ಅಷ್ಟೇ ಮಾಡ್ತಾ ಇರೋದಲ್ವಾ. ಸೊ ಇಂಡಸ್ಟ್ರಿಗೆ ಕಂಪ್ಲೀಟ್ ಆಗಿ ಕಾಲಿಟ್ಟಿಲ್ಲ. ಸೊ ಹಾಗಾಗಿ ನಾವು ಚಿಕ್ಕವರು, ಅದ್ರ ಬಗ್ಗೆ ಮಾತಾಡಲ್ಲ.
ಅಪ್ಕಮಿಂಗ್ ಕೊಲಾಬ್ರೇಷನ್ ಏನಾದ್ರು?
ಯಾರ ಜೊತೆ? ಯಾರ ಜೊತೆ?
ಯಾರು M C B S I
ಹಾ, ಇದೆ ಇದೆ ಇದೆ, ಸದ್ಯಕ್ಕಿದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ತರ ಮತ್ತೊಂದು ಬರ್ಬೋದು ಸರ್ ಆಳ್ಕರು.
ಪಿಲ್ಲರ್ಸ್ ಅಂತ ಒಂದು ಇದೆ ಕೊಲಾಬ್ರೇಷನ್. ಹಾ, ಪಿಲ್ಲರ್ಸ್ ಅಂತ ಇದೆ. ಅದು ಬಿಟ್ಟರೆ ಬ್ರದರ್ಹುಡ್ ಅಂತ ಇದೆ ಕೊಲಾಬ್ರೇಷನ್.
ಎರಡೆರಡು.
ಹಾ, ಅಂಡ್ ಎಕ್ಸ್ಕ್ಲೂಸಿವ್ ಆಗಿ ಎಮ್ ಸಿ ಬಿಜುದು ಮತ್ತೆ ನಂದು ಏನೋ ಕಾಂಬಿನೇಷನ್ ಬೆಂಕಿ ಬಿರುಗಾಳಿ ಅಂತ ಒಂದು ಟ್ರ್ಯಾಕ್ ಬರ್ತಾ ಇದೆ. Yes bro,
Sachin sir, next plans?
ಇದೆ ಒಂದು ಚನ್ನಪಟ್ಟಣ ಒಂದು ರೆಡಿ ಆಗ್ತದೆ, ಅದು ಹೈದ್ರಾಬಾದ್ ಮಾಡ್ತಾ ಇದೀವಿ. ಇನ್ನು ಚೆನ್ನೈ ಪ್ಲ್ಯಾನ್ ನಡೀತಾ ಇದೆ, ಪುಣೆ ಪ್ಲ್ಯಾನ್ ನಡೀತಾ ಇದೆ, ದುಬೈದು ಒಂದು ಪ್ಲ್ಯಾನ್ ನಡೀತಾನೆ ಇದೆ. ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಎಲ್ಲ ಜಾಸ್ತಿ ಇದೆ, ಇಲ್ಲಿ ನೋಡ್ಬಿಟ್ಟು ಫಾಲೋ ಅಪ್ ಮಾಡಬೇಕು ಅಂತ ಇದೀವಿ ಅಷ್ಟೇ, ಏನಿಲ್ಲ. ನಿಮ್ಮ ಸಪೋರ್ಟು ರಾಹುಲ್ ಬ್ರೋ
ಎಸ್ ಬ್ರೋ, ನಮ್ಮ ಸಪೋರ್ಟ್ ಯಾವಾಗಲೂ ಯಾವಾಗಲೂ ಇರುತ್ತೆ ಬ್ರೋ.
ತುಂಬ thanks ಹೇಳ್ತೀನಿ. ಪಾಪ ಅಷ್ಟು ದೂರದಿಂದ ಬಂದು ಅವರು, ನನ್ಗೆ ಗೊತ್ತಿರಲ್ಲ ಬೆಂಗಳೂರಲ್ಲಿರೋದು ಅಂದ್ಕೊಂಡಿದ್ದೆ, ನಿನ್ನೆ ಗೊತ್ತಾಯ್ತು ಜಿಗ್ನಿಲಿರೋದು ಅವರು ಅಂತ.
ಹೌದು
ಜಿಗ್ನಿಲಿ ಸ್ಟುಡಿಯೋ ಇರೋದು ಅವ್ರದ್ದು, ಅವ್ರು ಹುಟ್ಟಿರೋ ಮನೆ, ಅವ್ರ ಹಳ್ಳಿಲಿ ಸ್ಟುಡಿಯೋ ಮಾಡ್ಕೊಂಡು ಅಲ್ಲೇ ಸಾಂಗ್ಸ್ ಮಾಡ್ಬಿಟ್ಟು ಇಲ್ಲಿ ಬೆಂಗಳೂರಿಗೆಲ್ಲ ಸಪ್ಲೈ ಮಾಡ್ತಾರೆ ಅಂತ ನಮ್ಗೆ ನಿನ್ನೆನೆ ಗೊತ್ತಾಗಿದ್ದು.
ಹೌದು, ಎಕ್ಸಾಕ್ಟ್ಲಿ ಬ್ರೋ.
ಅದಕ್ಕೆ ನಿನ್ನೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ಸೊ ಅದ್ರದ್ದು ಆ ವ್ಯಾಲ್ಯೂ ನಂಗೆ ಗೊತ್ತಿರೋದ್ರಿಂದ ಸೊ ನಂಗೆ ನಿನ್ನೆ ತುಂಬ ಖುಷಿ ಆಯ್ತು ಅವ್ರು ಹೇಳಿದ ತಕ್ಷಣ.
ಎಸ್ ಬ್ರೋ,
ನಾನು ಕೇಳಿದೆ ಮ್ಯಾಂಗೋ ಮಿಸ್ಟಿಂದ ಮುಂದೆ ಅವ್ರ ಮನೆ ಇನ್ನೂ ಹಳ್ಳಿಲೇ ಇದ್ದಾರೆ ಅನ್ನೋದು.
ನಿಜ ನಿಜ
ಅವ್ರಿಗೆ ಈಸಿ, ಇವಾಗ ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿ ಆರಾಮಾಗಿರ್ಬೋದಿತ್ತು, ಬಟ್ ಅವ್ರು ಇನ್ನೂ ಅಲ್ಲೇ ಸ್ಟುಡಿಯೋ ಮಾಡ್ಕೊಂಡು ಅಲ್ಲ ಆಬ್ವಿಯಸ್ ಆಬ್ವಿಯಸ್ಲಿ ಅಲ್ಲಿ ಪೀಸ್ಫುಲ್.
ನಿಜ. ಅಲ್ಲಿ ಪೀಸ್ಫುಲ್ ಬ್ರೋ, ಆಕ್ಚುಲಿ ನೆಮ್ಮದಿ. ಸಾಂಗ್ಸ್ ಎಲ್ಲ ಮಾಡೋದಕ್ಕೆ ಅಲ್ಲಿ ನೆಮ್ಮದಿ.
ಹೌದು, ನೆಮ್ಮದಿ ಖುಷಿ ಇದೆ. Thank you so much ಬಂದಿದ್ದಕ್ಕೆ.
Yes bro, much love, much ಖಂಡಿತ ಇರುತ್ತೆ.
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಹಲವಾರು ಬ್ರಾಂಚಿಗೆ ನಮ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರಿ.
Yes yes yes, definitely definitely.
ಅವಾಗೆಲ್ಲ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇದ್ದರು. ಸೊ ನನಗೆ ಚಿನ್ಸು ಅಂದರೆ ನಾವೇ ಸ್ವಂತಕ್ಕೆ ಏನಾದರೂ ಮಾಡಬೇಕು, ಆಂಟ್ರಪ್ರಿನರ್ ಆಗಬೇಕನ್ನೋ ತುಂಬ ಕನಸಿತ್ತು. ಸೊ ಎಲ್ಲ ಎಷ್ಟೊಂದು ಫೀಲ್ಡ್ಸ್ ಎಲ್ಲ ನೋಡಿದ್ಮೇಲೆ ಆ್ಯಂಡ್ ಸಚಿನ್ ಅವ್ರನ್ನ ಮೀಟ್ ಮಾಡಿದ್ಮೇಲೆ ಇದನ್ನೇ ಮಾಡಬೇಕು ಅಂತ ಕನ್ವಿನ್ಸ್ ಆಗಿ ಮಾಡಿದ್ವಿ.